ನಮಸ್ಕಾರ, ನಾನು jayadev Hendre. ಈ ವಿಡಿಯೋದಲ್ಲಿ ಹತ್ತು ಪ್ರಶ್ನೆಗಳಿಗೆ ಉತ್ತರವನ್ನು ನೀಡಲಾಗಿದೆ. ಕೊನೆಯ ಹತ್ತನೇ ಪ್ರಶ್ನೆಯ ಉತ್ತರವನ್ನು ನೀವು ಕಮೆಂಟ್ ಮಾಡಿ ಉತ್ತರಿಸಿ. ಆ ಪ್ರಶ್ನೆಯ ಉತ್ತರವನ್ನು ನಾವು ಮುಂದಿನ ವಿಡಿಯೋದಲ್ಲಿ ಪ್ರಾರಂಭದಲ್ಲಿ ಹೇಳಲಾಗುವುದು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮತ್ತು ಸಬ್ಸ್ಕ್ರೈಬ್ ಬಟನ್ ಒತ್ತಿ. ವಿಡಿಯೋ ಎಪ್ಪತ್ತೆರಡರ ಕೊನೆಯ ಪ್ರಶ್ನೆಯ ಉತ್ತರ ಆಪ್ಷನ್ ಬಿ ತಲಕಾವೇರಿ. ಮೊದಲನೇ ಪ್ರಶ್ನೆ, ತ್ರಯಂಬಕೇಶ್ವರದಲ್ಲಿ ಯಾವ ನದಿ ಉಗಮವಾಗಿದೆ? Option A Mahanadi, option B Godavari ನದಿ, ಆಪ್ಷನ್ ಸಿ ಕಾಳಿ ನದಿ, ಆಪ್ಷನ್ ಡಿ ಕಾವೇರಿ ನದಿ. ಸರಿಯಾದ ಉತ್ತರ ಆಪ್ಷನ್ ಬಿ ಗೋದಾವರಿ ನದಿ. ಎರಡನೇ ಪ್ರಶ್ನೆ, ಮೂಸಿ ನದಿ ಯಾವ ನದಿಯ ಉಪನದಿಯಾಗಿದೆ? ಆಪ್ಷನ್ ಎ ಸಿಂಧು ನದಿ, ಆಪ್ಷನ್ ಬಿ ಕೃಷ್ಣಾ ನದಿ, ಆಪ್ಷನ್ ಸಿ ದೋಣಿ ನದಿ, ಆಪ್ಷನ್ ಡಿ ಮಲಪ್ರಭಾ ನದಿ. ಸರಿಯಾದ ಉತ್ತರ ಆಪ್ಷನ್ ಬಿ ಕೃಷ್ಣಾ ನದಿ. ಮುಂದಿನ ಪ್ರಶ್ನೆ, ಜಬಲ್ಪುರದ ಬಳಿ ಇರುವ ಧುರಂಧರ್ ಜಲಪಾತ ಯಾವ ನದಿಯಿಂದ ನಿರ್ಮಾಣವಾಗಿದೆ? ಆಪ್ಷನ್ ಎ ನರ್ಮದಾ ನದಿ, option B Godavari, option C Sindhu ನದಿ, ಆಪ್ಷನ್ ಡಿ ಬ್ರಹ್ಮಪುತ್ರ ನದಿ. ಸರಿಯಾದ ಉತ್ತರ ಆಪ್ಷನ್ ಎ ನರ್ಮದಾ ನದಿ. ಮುಂದಿನ ಪ್ರಶ್ನೆ, ಒಡಿಶಾದಲ್ಲಿರುವ ನದಿ ಜಲಾನಯನ ಪ್ರದೇಶ ಯಾವುದು? Option A Mahanadi, option B Kaveri ನದಿ, ಆಪ್ಷನ್ ಸಿ ತುಂಗಭದ್ರಾ ನದಿ, ಆಪ್ಷನ್ ಡಿ ಗೋದಾವರಿ ನದಿ. ಸರಿಯಾದ ಉತ್ತರ ಆಪ್ಷನ್ ಎ ಮಹಾನದಿ. ಮುಂದಿನ ಪ್ರಶ್ನೆ, ಗಂಗಾ ನದಿಯ ಬಯಲು ಯಾವ ಎರಡು ನದಿಗಳ ನಡುವೆ ಹರಡಿದೆ? ಆಪ್ಷನ್ ಎ ಕಬಿನಿ ಮತ್ತು ಕಾವೇರಿ ನದಿಗಳ ನಡುವೆ, ಆಪ್ಷನ್ ಬಿ ರಾವಿ ಮತ್ತು ಬಿಯಾಸ್ ನದಿಗಳ ನಡುವೆ, ಆಪ್ಷನ್ ಸಿ ಮಲಪ್ರಭಾ ಮತ್ತು ಘಟಪ್ರಭಾ ನದಿಗಳ ನಡುವೆ, ಆಪ್ಷನ್ ಡಿ ಘಾಗ್ರಾ ಮತ್ತು ತೀಸ್ತಾ ನದಿಗಳ ನಡುವೆ. ಸರಿಯಾದ ಉತ್ತರ ಆಪ್ಷನ್ ಡಿ ಘಾಗ್ರಾ ಮತ್ತು ತೀಸ್ತಾ ನದಿಗಳ ನದಿಗಳ ನಡುವೆ. ಮುಂದಿನ ಪ್ರಶ್ನೆ, ಯಾವ ನದಿಯನ್ನು ವ್ಯಾತ ಎಂದು ಕರೆಯುತ್ತಾರೆ? ಆಪ್ಷನ್ ಎ ಬಿಯಾಸ್ ನದಿ, ಆಪ್ಷನ್ ಬಿ ಜೀಲಂ ನದಿ, ಆಪ್ಷನ್ ಸಿ ಸಟ್ಲೆಜ್ ನದಿ, ಆಪ್ಷನ್ ಡಿ ತಪತಿ ನದಿ.
ಸರಿಯಾದ ಉತ್ತರ ಆಪ್ಷನ್ ಬಿ ಜೀಲಂ ನದಿ. ಮುಂದಿನ ಪ್ರಶ್ನೆ, ಲೋಹಿತ್ ನದಿ ಯಾವ ನದಿಯ ಉಪನದಿಯಾಗಿದೆ? Option A Brahmaputra, option B Mahanadi, option C Saraswati ನದಿ, ಆಪ್ಷನ್ ಡಿ ಸಿಂಧೂ ನದಿ. ಸರಿಯಾದ ಉತ್ತರ ಆಪ್ಷನ್ ಎ ಬ್ರಹ್ಮಪುತ್ರ ನದಿ. ಮುಂದಿನ ಪ್ರಶ್ನೆ, ದಾಮೋದರ್, ಬ್ರಹ್ಮಿಣಿ ಮತ್ತು ಕಾರ್ಕೈ ನದಿಗಳು ಯಾವ ರಾಜ್ಯದಲ್ಲಿ ಹುಟ್ಟುತ್ತವೆ? Option A Jharkhand, option B Rajasthan, option C Uttarakhand, option D Assam. ಸರಿಯಾದ ಉತ್ತರ ಆಪ್ಷನ್ ಎ ಜಾರ್ಖಂಡ್. ಮುಂದಿನ ಪ್ರಶ್ನೆ, ಮಯೂರಾಕ್ಷಿ, ದಾಮೋದರ್, ಕಕ್ಸಬತಿ ಮತ್ತು ರೂಪನಾರಾಯಣ್ ಯಾವ ನದಿಯ ಉಪನದಿಗಳಾಗಿವೆ? Option A Brahmaputra, option B Godavari, option C Hooghly ನದಿ, ಆಪ್ಷನ್ ಡಿ ಮಹಾನದಿ. ಸರಿಯಾದ ಉತ್ತರ ಆಪ್ಷನ್ ಸಿ ಹೂಗ್ಲಿ ನದಿ. ಕೊನೆಯ ಪ್ರಶ್ನೆ, ರಪ್ತಿ ನದಿ ಯಾವ ನೆರೆಯ ದೇಶದಿಂದ ಹುಟ್ಟುತ್ತದೆ? Option A China, option B Bhutan, option C Nepal, option D Bangladesh. ಈ ಪ್ರಶ್ನೆಯ ಉತ್ತರವನ್ನು ಕಮೆಂಟ್ ಮಾಡಿ ಉತ್ತರಿಸಿ. ಈ ಪ್ರಶ್ನೆಯ ಉತ್ತರವನ್ನು ನಾವು ಮುಂದಿನ ವಿಡಿಯೋದಲ್ಲಿ ತಿಳಿಸುತ್ತೇವೆ. ಕೊನೆಯವರೆಗೂ ವಿಡಿಯೋವನ್ನು ನೋಡಿದ್ದಕ್ಕಾಗಿ ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ. ಕೊನೆಯ ಹತ್ತನೇ ಪ್ರಶ್ನೆಯ ಉತ್ತರವನ್ನು ಕಮೆಂಟ್ ಮಾಡಿ ಹಾಗೂ ಈ ವಿಡಿಯೋವನ್ನು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ.